Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಇದು ಮಂಗಳೂರು ಮತ್ತು ಉಡುಪಿ ಕಡೆಯಿಂದ ಶಿಕ್ಷಕರ ನೇಮಕಾತಿ ನಡೀತಾ ಇದೆ. ಯಾರು ಕೂಡ ಶಿಕ್ಷಕರ ನೇಮಕಾತಿಗೆ ನೀವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಷ್ಟ ಇರುವವರು ಮಿಸ್ ಮಾಡ್ಕೋಬೇಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಬೇಕು ಫ್ರೆಂಡ್ಸ್. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಸರಿ, ಓಕೆ. ಮೊದಲನೇ ಉದ್ಯೋಗ ಎಕ್ಸೆಲ್ ಪಿ ಯು ಕಾಲೇಜ್ ಮತ್ತು Techno School C B S C Mangaluru okay ಕಡೆಯಿಂದ ನೇಮಕಾತಿ ನಡೀತಾ ಇದೆ. ಇಲ್ಲಿರುವಂಥ ಹುದ್ದೆಗಳು ಭೌತಶಾಸ್ತ್ರ ಅಂದರೆ ಫಿಸಿಕ್ಸು, ರಸಾಯನಶಾಸ್ತ್ರ ಕೆಮಿಸ್ಟ್ರಿ, ಗಣಿತ ಮ್ಯಾಥಮೆಟಿಕ್ಸ್, ಜೀವಶಾಸ್ತ್ರ ಬಯಾಲಜಿ ಮತ್ತು ಕಂಪ್ಯೂಟರ್ ಸೈನ್ಸು, ಹಾಗೆ ಇಂಗ್ಲೀಷು, ಕನ್ನಡ, ಸಂಸ್ಕೃತ, ಹಿಂದಿ ಭಾಷೆಗಳು. ಹಾಗೆ ಜೊತೆಗೆ Techno School C B S C ಹುದ್ದೆಗಳು. ಇಲ್ಲಿ ಕೂಡ ಪ್ರಾಂಶುಪಾಲರು ಬೇಕು, ಸೈನ್ಸು ಲೆಕ್ಚರ್ ಬೇಕು, ಸಮಾಜಶಾಸ್ತ್ರ ಲೆಕ್ಚರ್ ಬೇಕು, ಗಣಿತ ಲೆಕ್ಚರು ಮತ್ತು ಇಂಗ್ಲೀಷು, ಕನ್ನಡ, ಸಂಸ್ಕೃತ, ಹಿಂದಿ ಲೆಕ್ಚರರು ಬೇಕು. ಓಕೆ, ಹಾಗೆ ಇಲ್ಲಿರುವಂಥ ನಿಮಗೆ ಜೊತೆಗೆ ನಿಮಗೆ ಸೌಲಭ್ಯ ಕೊಡ್ತಾ ಇದ್ದಾರೆ ಸಂಸ್ಥೆ ಕಡೆಯಿಂದ. ಉಚಿತ ಊಟ ಮತ್ತು ವಸತಿ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ನಿಮ್ಮ ಕೆಲಸಕ್ಕೆ ತಕ್ಕಂತೆ ಉತ್ತಮ ರೀತಿಯ ಸಂಬಳ ಕೂಡ ಕೊಡ್ತಾ ಇದ್ದಾರೆ. ನಿಮಗೆ ಇಲ್ಲಿ ಇಂಟರ್ವ್ಯೂ ಇದೆ ಫ್ರೆಂಡ್ಸ್. ಓಕೆ, ಇಂಟರ್ವ್ಯೂ ದಿನಾಂಕ ಡಿಸೆಂಬರು ಇಪ್ಪತ್ತ ಒಂಬತ್ತು, ಮೂವತ್ತು ಮತ್ತು ಮೂವತ್ತ ಒಂದು. ಸಮಯ ಬೆಳಿಗ್ಗೆ ಹತ್ತು ಗಂಟೆಗೆ. ಸ್ಥಳ ಅರಮಳೆ ಬೆಟ್ಟ campus, Excel P U college. ನಿಮಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ಕೆಳಗೆ ಇಮೇಲ್ I D ಕೂಡ ಇದೆ, ನಿಮ್ಮ ಸಿ ವಿಯನ್ನು ಕೂಡ ಕಳಿಸ್ಕೋಬೋದು. ಓಕೆ, ಎರಡು ನಂಬರ್ ನೋಟ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ನಂಬರು ಒಂಬತ್ತು ಸೊನ್ನೆ ಮೂರು ಆರು ಒಂದು ಐದು ಎರಡು ಎಂಟು ಐದು ಐದು. ಎರಡನೇ ನಂಬರು ಆರು ಮೂರು ಆರು ನಾಲ್ಕು ಒಂದು ನಾಲ್ಕು ಒಂದು ನಾಲ್ಕು ನಾಲ್ಕು ಒಂಬತ್ತು. ಹಾಗೆ ನಿಮಗೆ ಎರಡನೇ ಉದ್ಯೋಗ ಉಡುಪಿಯಲ್ಲಿ ಗೀತಾಂಜಲಿ ಸಿಲ್ಕ್ಸ್ ಉಡುಪಿ. ಓಕೆ, ಇಲ್ಲಿ ಕೆಲವೊಂದು ಹುದ್ದೆಗಳು ಖಾಲಿ ಇವೆ. ಅದರಲ್ಲಿ ಹುದ್ದೆಗಳು ಸೇಲ್ಸ್ ಸಿಬ್ಬಂದಿ, ಸೀನಿಯರ್ ವಿಭಾಗ, ಮಹಿಳೆಯರ ಉಡುಪು ವಿಭಾಗ, ಮಕ್ಕಳ ಉಡುಪು ವಿಭಾಗಕ್ಕೆ, ಪುರುಷರ ಉಡುಪು ವಿಭಾಗಕ್ಕೆ ಮತ್ತು ಫ್ಯಾನ್ಸಿ ಅಲಂಕಾರ ವಿಭಾಗಕ್ಕೆ ಜನ ಬೇಕು. ಇಲ್ಲಿ welcome section ಸಿಬ್ಬಂದಿ ಕೂಡ ಹಾಗೆ ಸೂಪರ್ವೈಸರ್ ಹುದ್ದೆ ಕೂಡ ಖಾಲಿ ಇವೆ. ಆಸಕ್ತರು ನೇರ ಇಂಟರ್ವ್ಯೂನ ಅಟೆಂಡ್ ಮಾಡಬೇಕಾಗುತ್ತೆ. ಇಂಟರ್ವ್ಯೂ ದಿನಾಂಕ ಜನವರಿ ಎರಡು ರಿಂದ ಜನವರಿ ಐದರವರೆಗೆ. ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಒಂದು ಗಂಟೆ ತನಕ ನಿಮಗೆ ಇಂಟರ್ವ್ಯೂ ಕೂಡ ಇದೆ. ಇದು ಸ್ಥಳ ಗೀತಾಂಜಲಿ ಶೋರೂಮ್, ಸಿಟಿ ಬಸ್, ಉಡುಪಿ. ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು ಎಂಟು ಎರಡು ಒಂಬತ್ತು ಆರು ಮೂರು ಆರು ಏಳು ಐದು ಸೊನ್ನೆ ಒಂದು. ಹಾಗೆ ನಿಮಗೆ ಮೂರನೇ ಉದ್ಯೋಗ farmers zone F Z mart ಉದ್ಯೋಗಾವಕಾಶ. ಇದು ಶಾಪಿಂಗ್ ಚಾರ್ಜು, ಮಹಿಳೆಯರು ಬೇಕು. ಕೆಲಸದ ಜವಾಬ್ದಾರಿ ಅಂಗಡಿ ನಿರ್ವಹಣೆ, ಗ್ರಾಹಕರ ನಿರ್ವಹಣೆ ಮತ್ತು ಬಿಲ್ಲಿಂಗ್ ಮತ್ತು ದಿನನಿತ್ಯದ ಖಾತೆಗಳು, ಹಾಗೆ ಮಾರಾಟ ಗುರಿ ಸಾಧನೆ. ಕ್ವಾಲಿಫಿಕೇಷನ್ ಪಿ ಯು ಸಿ ಅಥವಾ ಯಾವುದೇ ರೀತಿಯ ಡಿಗ್ರಿ. ಅನುಭವ ಇದ್ದರೆ ಒಳ್ಳೆಯದು, ಅಥವಾ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಸೇಲ್ಸಲ್ಲಿ ಒಳ್ಳೆಯದು. ಸಂಬಳ ಹದಿನೈದರಿಂದ ಐವತ್ತು ಸಾವಿರ ತನಕ ಸಂಬಳ ಮತ್ತು ಜೊತೆಗೆ ಇ ಎಸ್ ಐ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಎರಡು ಅದರಲ್ಲಿ ಎರಡನೇ ಉದ್ಯೋಗ ನಿಮಗೆ ಸೇಲ್ಸ್ ಎಕ್ಸಿಕ್ಯೂಟಿವ್, ಇದಕ್ಕೆ ಪುರುಷರು ಬೇಕು.
ಇದರಲ್ಲಿ ಪಿ ಯು ಸಿ ಅಥವಾ ಯಾವುದೇ ಡಿಗ್ರಿ ಆದರೂ ಪರವಾಗಿಲ್ಲ. ಅನುಭವ ಸೇಲ್ಸ್ ಅಥವಾ ಕೃಷಿ ಟ್ರ್ಯಾಕ್ಟರ್ ಬಗ್ಗೆ ಮತ್ತು ಯಂತ್ರೋಪಕರಣಗಳ ಮಾರಾಟ ಅನುಭವ ಇದ್ದವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ಸಂಬಳ ನಿಮಗೆ ಹದಿನೈದರಿಂದ ಐವತ್ತು ಸಾವಿರ ತನಕ ಸಂಬಳ, ಜೊತೆಗೆ ಇ ಎಸ್ ಐ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಇದರಲ್ಲಿ ಸರ್ವಿಸ್ ಟೆಕ್ನಿಷಿಯನ್ ಹುದ್ದೆಯು ಖಾಲಿ ಇವೆ. ಅರ್ಹತೆ I T I ಅಥವಾ ಫಿಟ್ಟರು. ವೇತನ ಹನ್ನೆರಡು ಸಾವಿರದಿಂದ ಹದಿನಾರು ಸಾವಿರ ತನಕ ಪ್ಲಸ್ ಇ ಎಸ್ ಐ ಕೂಡ ಕೊಡ್ತಾ ಇದ್ದಾರೆ. ಆಸಕ್ತಿ ಇರುವವರು ನಂಬರ್ ನೋಟ್ ಮಾಡ್ಕೋಬೋದು. ನಂಬರು ಎಂಟು ಆರು ಆರು ಸೊನ್ನೆ ಆರು ಆರು ಐದು ಒಂದು ಏಳು ಎರಡು. ಹಾಗೆ ನಾಲ್ಕನೇ ಉದ್ಯೋಗ ಹೈಡನ್ ಬ್ಯೂಟಿ ಸೆಲೂನ್ ಮಂಗಳೂರು. ಮಂಗಳೂರಿನಲ್ಲಿ ಲೇಡಿ ಬ್ಯೂಟಿಷಿಯನಿಗೆ ಫೀಮೇಲು ಬೇಕು. ಅನುಭವ ಇರುವವರು, ಇದರ ಸಂಬಂಧಿತ ಕ್ಷೇತ್ರದಲ್ಲಿ ಅನುಭವ ಅಗತ್ಯ ಅಂತ ಹೇಳ್ತಿದ್ದಾರೆ. ಹಾಗೆ skin care, facial, threading, makeup ಬಗ್ಗೆ ತಿಳುವಳಿಕೆ ಇರಬೇಕು. ಹಾಗೆ ಗ್ರಾಹಕರೊಂದಿಗೆ ಉತ್ತಮ ಸಂವಹನ ಕೌಶಲ್ಯ ಕೂಡ ಇರಬೇಕು. ನಿಮ್ಮ ಕೆಲಸಕ್ಕೆ ತಕ್ಕಂತೆ ನಿಮಗೆ ಸಂಬಳ ಕೊಡಲಾಗುತ್ತೆ. ಕೆಲಸದ ಸ್ಥಳ Prestige View Building, More super market ಎದುರು, ದರಿ Deralakatte University Road, Mangaluru. Deralakatte University Road, Mangaluru ಐದು ಏಳು ಐದು ಸೊನ್ನೆ ಒಂದು ಎಂಟು. ಕೆಳಗೆ ನಿಮಗೆ ಉಂಟಲ್ಲ ಇನ್ಸ್ಟಾಗ್ರಾಮ್ I D ಕೂಡ ಕೊಟ್ಟಿದೆ. ನೀವು I D ಮುಖಾಂತರ ಕೂಡ ಮಾಹಿತಿನ ಪಡೆದುಕೋಬೋದು. ಹಾಗೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಕೂಡ ಮಾಹಿತಿನ ಪಡೆದುಕೋಬೋದು. ನಂಬರು ಒಂಬತ್ತು ಆರು ಎಂಟು ಆರು ಏಳು ಎಂಟು ಐದು ಎರಡು ಐದು ಒಂಬತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.